ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಈ ವರ್ಷದ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ದೀಪಾವಳಿ ಹಬ್ಬ ನಿಮ್ಗೆ ಎಲ್ಲ ಕನಸುಗಳನ್ನು ನನಸು ಮಾಡಲಿ, ಸಿಹಿನೇ ತಂದ್ಕೊಡ್ಲಿ, ಎಲ್ಲ ಶುಭನೇ ಆಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. And once again happy Diwali. Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ ಹೇಳಿ ಒಂದು ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಮೊದಲನೇ ಸಲ ನೋಡ್ತಾ ಇದ್ದೀರಾ, ವಿಡಿಯೋನ ಲೈಕ್ ಮಾಡೋದ್ರ ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋನ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಬೆಳಗ್ಗೆನೇ ಬೇಗ ಎದ್ದಿದ್ದೆ. ಹಬ್ಬ ಎರಡು ದಿನ ಅಲ್ವಾ, so Monday and Tuesday. But ನಾವು ಮಂಡೇ ಏನು ಅಂಥದ್ದು ದಿನ ಪ್ರೊಡಕ್ಟಿವ್ ಆಗಿರಲಿಲ್ಲ ಆ್ಯಂಡ್ ಹ್ಯಾಪಿ ಆಗಿರಲಿಲ್ಲ. ಎಲ್ಲ ತಿನ್ನೋದು ಮಲಗೋದು ಇಷ್ಟೇ ಇತ್ತು. ಬಟ್ ಟ್ಯೂಸ್ಡೇ ಹಬ್ಬದ ದಿನ ನಾವು ಈ ವರ್ಷ ಹಬ್ಬ ಮಾಡೋ ಹಾಗಿಲ್ಲ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತೀರೋ ಸೊ ಅವ್ರಿಗೆ ಗೊತ್ತಿರಲ್ಲ ಅಂತ ಹೇಳಿ ಈ ವಿಷಯನ ಶೇರ್ ಮಾಡ್ತೀನಿ. ಸೊ ಇನ್ನೂ ನನ್ನ ಅತ್ತೆ ತೀರೋಗಿ ಒಂದು ವರ್ಷ ಆಗಿಲ್ಲ. ಸೊ ಹಾಗಾಗಿ ಈ ವರ್ಷ ಬರುವಂಥದ್ದು ಯಾವುದು ನಾವು ಹಬ್ಬ ಮಾಡೋ ಹಾಗಿಲ್ಲ. ಸೊ ನೆಕ್ಸ್ಟ್ ಕಮಿಂಗ್ ಜಾನ್ವರಿಯಿಂದ ಸಂಕ್ರಾಂತಿ ಹಬ್ಬದಿಂದ ಮತ್ತೆ ಶುರು ಮಾಡ್ಬೋದು ನಾವು ಎಲ್ಲ ಹಬ್ಬನ ಮಾಡೋದಕ್ಕೆ. ಬೆಳಗ್ಗೆ ಬೇಗನೆ ಎದ್ದಿದ್ದ ಕಾರಣ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ಸರಿ, ಆಂಟಿ ಬರೋಷ್ಟೊತ್ತಲ್ಲಿ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ, ಕ್ಯಾರೆಟ್ ಪಲ್ಯ, ಗುಲಾಬ್ ಜಾಮೂನ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾಜು ಹೇಳಿದ್ರು ಸಿಹಿ ಏನೂ ಮಾಡಬೇಡ ಅಂತ, ಬಟ್ ನಾನು ಮಕ್ಕಳಿದ್ದಾರಲ್ವ, ಸೊ ಆ್ಯಂಡ್ ನಾನು ಮಾಡೋ ಗುಲಾಬ್ ಜಾಮೂನ್ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಇತ್ತು ಅಂತ ಹೇಳಿ ನಾನು ಮಾಡೋದು ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಹಾಗೆ ನಮ್ಮ ನೇಬರ್ ಕೂಡ ನಮಗೆ ಅವರು ಒನ್ ಡೇ ಬಿಫೋರೇನೇ ಹಬ್ಬ ಮಾಡಿದರು. ಸೊ ಕಜ್ಜಾಯ ಎಲ್ಲ ಕೊಟ್ಟಿದ್ದರು. ಹಾಗೆ ತಟ್ಟೆ ಏನಕ್ಕೆ ವಾಪಸ್ ಹಾಗೆ ಕೊಡೋದು ಪ್ಲೇನಾಗಿ ಅಂತ, ಸೊ ರಿಟರ್ನ್ ಫುಡ್ ಇರಲಿ ಅಂತ ಈ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಒಂದು ಸಲ ಮಾಡಿದ್ದೆ, ಸೊ ಅವ್ರು ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಆ ತೋಟಲ್ಲೇ ಬೆಳಗ್ಗೆನೇ ಇದು ಎಲ್ಲನೂ ಪ್ರಿಪೇರ್ ಮಾಡಿಕೊಂಡೆ. ಗುಲಾಬ್ ಜಾಮೂನ್ ರಿಲೇಟೆಡ್ ಸಾಕಷ್ಟು ವೀಡಿಯೋಸ್, ರೆಸಿಪೀಸ್ ಬರುತ್ತೆ ಅಲ್ವಾ ಎಲ್ಲ ಕಡೆ. ಬಟ್ ನಾನು ಏನಂದರೆ ಯಾವುದು ಫಾಲೋ ಮಾಡಲ್ಲ. ನನಗೆ ಯಾವ ಥರ ಮಾಡೋಕ್ಕೆ ಬರುತ್ತೆ ಅದೇ ಥರನೇ ಮಾಡೋದು, ಬಟ್ ಚೆನ್ನಾಗಿ ಬರುತ್ತೆ. ಸೊ ಯಾವುದೇ ರೀತಿ ಹಾಲಲ್ಲಾಗಲಿ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ ಹಸಿಟ್ಟನ್ನು, ನಾರ್ಮಲ್ ನೀರಲ್ಲೇ. ಅದಾದಮೇಲೆ ಒಂದೇ ಶೇಪಿಗೆ ಬರಬೇಕು ಅಂದರೆ ಈ ರೀತಿ ತೀಡ್ಕೊಂಡು ಚಾಕುದಲ್ಲಿ ಕಟ್ ಮಾಡ್ಕೊಳ್ತೀನಿ. ಆ್ಯಂಡ್ ರೋಲ್ ಮಾಡಬೇಕಾದ್ರೂ ಅಷ್ಟೇ ಯಾವ ತುಪ್ಪನೂ ಅಪ್ಲೈ ಮಾಡ್ಕೊಳ್ಳಲ್ಲ. ಸೊ ಒಂದು ಕಡೆ ಶುಗರ್ ಸಿರಪ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗೆ ಆಯಿಲನ್ನು ಬಿಸಿ ಮಾಡಿಕೊಂಡು ನಾರ್ಮಲ್ ಲೋ ಫ್ಲೇಮಲ್ಲೇ ಡೀಪ್ ಫ್ರೈ ಮಾಡಿಕೊಂಡು ಆರಾದಮೇಲೆ ಶುಗರ್ ಸಿರಪ್ಗೆ ಹಾಕ್ತೀನಿ. ಸೊ ಹಾಗೆ ಬಿಸಿ ಆಗಿದ ತಕ್ಷಣ ಅದು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ ಶುಗರ್ ಸಿರಪ್ ಆ್ಯಂಡ್ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆರಾದಮೇಲೆ ಹಾಕೋದ್ರಿಂದ ಚೆನ್ನಾಗಿ ಶೇಪ್ ಕೂಡ ಬರುತ್ತೆ ಆ್ಯಂಡ್ ತುಂಬ ಸ್ವೀಟು ಕೂಡ ಹೀರ್ಕೊಂಡಿರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಲಡ್ಡು ಬುಡ್ಡು ಅಂತೂ ಗನ್ ತೊಗೊಂಡ್ಬಿಟ್ಟಿದ್ದಾರೆ, ಅದರಲ್ಲಿ ರೀಲ್ ಪಟಾಕಿ ಥರ. ಮೊದಲೆಲ್ಲ ನಾವು ಅದನ್ನು ಕಲ್ಲಲ್ಲಿ ಹೊಡಿತಾ ಇದ್ವಿ, ಇಲ್ಲಾಂದರೆ ಕೈಯಲ್ಲೇ ಒಂದೊಂದು ಗೋಡೆ ಗುಜ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಬಟ್ ಈಗ ಗನ್ ತೊಗೊಂಡಿದ್ದಾರೆ ಬೆಳಗ್ಗೆ ಆ್ಯಂಡ್ ನೆನ್ನೆಯಿಂದ, ಅಂದರೆ ನೆಕ್ಸ್ಟ್ ಫಸ್ಟ್ ಡೇಯಿಂದ ಕೂಡ ಬರೀ ಗನ್ನಲ್ಲಿ ಪಟಾಕಿ ಹೊಡೆಯೋದೇ ಆಗಿತ್ತು. ಬಟ್ ಎನಿವೇಸ್ ಆಂಟಿ ಬರೋಷ್ಟೊತ್ತಿಗೆ ನನಗೆಲ್ಲ ಕಂಪ್ಲೀಟ್ ಕೆಲಸಗಳನ್ನ ಮಾಡ್ಕೊಂಡು ನಾನು ಗುಲಾಬ್ ಜಾಮೂನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಈಕ್ವಲ್ ಆಗಿ ಫ್ರೆಶ್ ಆಗಿ ಗಮ್ ಅಂತ ಇತ್ತು ಗೊತ್ತಾ. ಆ್ಯಂಡ್ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಈ ಗುಲಾಬ್ ಜಾಮೂನ್ ನಾನು ಮಾಡೋದು. ಸಮ್ಟೈಮ್ಸ್ ಬ್ರೇಕ್ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಈ ರೀತಿ ಕಾನ್ಸಂಟ್ರೇಟ್ ಮಾಡಿದಾಗ ಡೆಫಿನೆಟ್ಲಿ ಸಖತ್ತಾಗಿ ಬರುತ್ತೆ. ಹಾಗೆ ನಾನು ನನ್ನ ನೇಬರ್ಗೂ ಕೂಡ ನಾನು ಇಲ್ಲಿ ಲಡ್ಡು ಕೈಯಲ್ಲಿ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಬೆಳಗ್ಗೆ ವರ್ಕೌಟ್ ವಾಕ್ ಮುಂಚೆ ನಾನು ಬ್ಲ್ಯಾಕ್ ಕಾಫಿ ಕುಡ್ದಿರ್ತೀನಿ. ಆ್ಯಂಡ್ ವಿತಿನ್ ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ನನ್ನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಏನು ರೈಸ್ ತಿನ್ನೋದಿಲ್ಲ, ಬಟ್ ಆ ದಿನ ಮಾಡಿದ್ದೆ ಅಂತ ಹೇಳಿ ಹಾಗೆ ಸ್ನಾನಕ್ಕೆ ಮುಂಚೆ ಆ್ಯಂಡ್ ಆಂಟಿ ಎಲ್ಲ ಕೆಲಸ ಮಾಡಿಕೊಟ್ಟು ಹೋಗೋಷ್ಟೊತ್ತಲ್ಲಿ ಬೈ ನೈನ್ ತರ್ಟಿ ಟೆನ್ನೇ ಆಗೋಗ್ಬಿಡುತ್ತೆ. ಸೊ ಎಲ್ಲ ಇವತ್ತಿಷ್ಟು ಮಾಡಿದ್ದಕ್ಕೆ ಸುಸ್ತಾಗ್ತಾಯಿತ್ತು ಅಂತ ಫಸ್ಟ್ ನಾನು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡೆ. ಅದ್ರ ಜೊತೆಗೆ ಒಂದು ಕಜ್ಜಾಯ ಕೂಡ ತಿಂದೆ. ಅವತ್ತು ಲಿಟ್ರಲಿ ನಾನು ನಾಲ್ಕು ಕಜ್ಜಾಯ ತಿಂತಿದ್ದೀನಿ, ಅಷ್ಟು ಚೆನ್ನಾಗಿತ್ತು ಆಂಟಿ ಮಾಡಿಕೊಟ್ಟಿದ್ದು. ಒಂದೊಂದು ಕಜ್ಜಾಯ ಅಂತೂ ಎಲ್ಲ ಈಕ್ವಲ್ ಇರುತ್ತೆ, ಬೆಲ್ಲ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಆ ಏಲಕ್ಕಿ ಎಲ್ಲನೂ. ಬಟ್ ಒಬ್ಬೊಬ್ರದ್ದು ತುಂಬ ಕ್ರಿಸ್ಪಿ ಇರುತ್ತೆ, ಇಲ್ಲಾಂದರೆ ತುಂಬ ಡೀಪ್ ಫ್ರೈ ಮಾಡಿಬಿಟ್ಟಿರ್ತಾರೆ, ಅದೆಲ್ಲ ಚೆನ್ನಾಗಿರೋದಿಲ್ಲ. ಬಟ್ ಇದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮ್ಮೆಲ್ಲರ ಮನೆಗಳಲ್ಲೂ ಯಾವ ರೀತಿ ಕಜ್ಜಾಯ ಬಂತು ಈ ವರ್ಷ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಫ್ರೆಶ್ ಅಪ್ ಆದೆ. ಸೊ ಅದಾದಮೇಲೆ ಪೂಜೆಗೆ ಅಂತ ಈ ಒಂದು ನಾರ್ಮಲ್ ಔಟ್ಫಿಟ್ಟನ್ನೇ ಹಾಕ್ಕೊಂಡೆ. ದೀಪ ಎಲ್ಲ ಹಚ್ಚಿ ಹೂವು ಎಲ್ಲ ಬೇರೆದಿಟ್ಟು ಭಕ್ತಿಯಿಂದ ಈ ಒಂದು ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲೂ ಎಲ್ಲ ಒಳ್ಳೆಯದೇ ಆಗೋ ಹಂಗೆ ಮಾಡು ಭಗವಂತ ಅಂತ ಕೇಳಿಕೊಂಡು ನಾನು ಕೂಡ ಶ್ರದ್ಧಾ ಭಕ್ತಿಯಿಂದ ಆ ದಿನ ಪೂಜೆ ಮಾಡಿದೆ. ಎಲ್ಲರ ಮನೆ ಮೇಲೂ ಜಿಗಿ ಜಿಗಿ ಅಂತ ಲೈಟ್ಸ್ಗಳೆಲ್ಲ ಹಾಕಿದರೆ ನಮ್ಮ ಮನೇಲಿ ನೋಡಿ ಹಬ್ಬದ ದಿನವೂ ಈ ರೀತಿ ಬಟ್ಟೆಗಳನ್ನು ಒಣಗಾಕಿದ್ವಿ. Because ಅಷ್ಟು ಮಳೆ ತುಂತುರು ಥರ ಬರ್ತಾನೆ ಇರ್ತಿತ್ತು, ಒಣಗೋದಕ್ಕೆ ಅದು ಟೈಮೇ ಆಗಲಿಲ್ಲ. ಸೊ ಹೋಗಲಿ ಅಂತ ನಾನು ಹಾಗೆ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಆಂಟಿ ಮನೆಯೆಲ್ಲ ಒರೆಸ್ಕೊಟ್ಟಾದ್ಮೇಲೆ ಬಂದು ದೀಪ ಎಲ್ಲ ಹಚ್ಚಿ ಧೂಪ ಎಲ್ಲ ಹಚ್ಚಿ ಬುಡ್ಡು ಕೈಯಲ್ಲಿ ಹಾಗೆ ರಾಜು ಕೂಡ ನಮಸ್ಕಾರ ಮಾಡಿಕೊಂಡು ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕೆಲಸ ಇದೆ ಅಂತ ಹೊರಟರು. ಸೊ ಇದೆಲ್ಲ ಮಾಡೋಷ್ಟೊತ್ತಲ್ಲಿ ಆಲ್ಮೋಸ್ಟ್ ಟೆನ್ನೇ ಆಗೋಗ್ಬಿಟ್ಟಿತ್ತು. ಸೊ ಪರ್ಪಲಿಂದ ಕೆಲವೊಂದು ಕಾಸ್ಮೆಟಿಕ್ಸ್ ಕೂಡ ನಾನು ಶಾಪಿಂಗ್ ಮಾಡಿದ್ದೆ. ತುಂಬ ಆಫರ್ಸ್ಗಳು ನಡೀತಾ ಇದೆ ಎಲ್ಲ ಆ್ಯಪ್ಗಳಲ್ಲೂ, ಒಳ್ಳೊಳ್ಳೆ ಆಫರ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಕೂಡ ಕೆಲವೊಂದು ಪರ್ಪಲಿಂದ ಆರ್ಡರ್ ಮಾಡಿದ್ದೆ, ಎಲ್ಲ ಸ್ಕಿನ್ ಕೇರ್ ಕಾಸ್ಮೆಟಿಕ್ಸ್ ಅಂತಲೇ ಹೇಳ್ಬೋದು. ಯಾವುದು ಕೂಡ ನಾನು ಹೆಲ್ತ್ ಆ್ಯಂಡ್ ಗ್ಲೋ ಆಗಿರ್ಬೋದು ಅಥವಾ ನಾರ್ಮಲ್ ನೈಕಾಗೆ ಹೋಗಿ ಏನೂ ಶಾಪಿಂಗ್ ಮಾಡಲ್ಲ. ನಾನು ಸುಮಾರು ವರ್ಷದಿಂದ ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಯರ್ಸಿಂದ ನಾನು ಪರ್ಪಲಲ್ಲೇ ನಾನು ಶಾಪಿಂಗ್ ಮಾಡ್ತಾ ಇರೋದು. ಎಲ್ಲ ಅಫೋರ್ಡಬಲ್ ಪ್ರೈಸ್ಗೆ ಬೆಸ್ಟಾಗಿ ಸಿಗುತ್ತೆ. ಇವಾಗೆಲ್ಲ ನಿಮಗೆ ಗುಡ್ ವೈಬ್ಸಲ್ಲಿ ಬೈ ಒನ್ ಗೆಟ್ ಒನ್ ಎಲ್ಲ ಸಿಗ್ತಾ ಇದೆ. ಸೊ ಕೆಲವೊಂದು ನಾನು ಪ್ರಾಡಕ್ಟ್ಸನ್ನು ಆರ್ಡರ್ ಮಾಡಿ ಬೈ ಮಾಡಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ಅಂತ ಹೇಳ್ಬೋದು. ಆ್ಯಂಡ್ ನನ್ನ ಸ್ಕಿನ್ಗೆ ಎಲ್ಲ ಆಪ್ಟ್ ಆ್ಯಂಡ್ ಸೂಟಬಲ್ ಆಗುವಂಥದ್ದೇ. ಇದೆಲ್ಲ ಸುಮಾರು ಸಲ ರಿಪೀಟೆಡ್ ರಿಪೀಟೆಡ್ ಪ್ರಾಡಕ್ಟ್ಸ್ ನಾನು ಆರ್ಡರ್ ಮಾಡಿ ಯೂಸ್ ಮಾಡ್ತಾ ಇರೋದು. ಸೊ ಯಾವ ರೀತಿ ಆ್ಯಂಡ್ ಇದು ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೂ ಕೂಡ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಆಯಿತಾ, ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಇದ್ರ ಎಲ್ಲ ಪ್ರಾಡಕ್ಟ್ಸನ್ನು ಕೂಡ ನಾನು ಲಿಂಕ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನನಗೆ ಕೇಳಿ, ನಾನು ಡೆಫಿನೆಟ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ.
ಆ್ಯಂಡ್ ಕೆಲವೊಬ್ರು ಕೇಳ್ತಾ ಇರ್ತೀರ, ನಿಮ್ಮ ಮಕ್ಕಳಿಗೆ ಒಂದೇ ಥರ ಬಟ್ಟೆ ಹಾಕ್ತೀರಾ, ಲಿಂಕ್ ಕೊಡಿ ಅಥವಾ ಎಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ ಅಂತ. ಖಂಡಿತವಾಗ್ಲೂ ನಿಮಗೆ ಟ್ರೆಂಡ್ಸ್, ಪ್ಯಾಂಟಲೂನೋ, ಜುಡಿಯೋ ಆ್ಯಂಡ್ ವೆಸ್ಟ್ ಸೈಡಲ್ಲಿ ಬೇಬೀಸ್ಗೆ ತುಂಬಾ ಚೆನ್ನಾಗಿರುವಂಥ ಕ್ಲಾತ್ ಸಿಗುತ್ತೆ. ಈ ರೀತಿ ಟ್ರೆಡಿಷ್ನಲ್ ವೇರ್ ಹಬ್ಬಕ್ಕೆ ಹಾಕೋದಕ್ಕೆ ಅಥವಾ ಫೆಸ್ಟಿವಲ್ ಕ್ರಿಯೇಟ್ ಮಾಡೋದಕ್ಕೆ ಆ್ಯಂಡ್ ಮಕ್ಕಳಿಗೆ ತುಂಬ ಹೆವಿ ಅನ್ಸೋದಿಲ್ಲ, ಅಷ್ಟೇ ಕ್ವಾಲಿಟಿ ಆಗಿರುವಂಥದ್ದು ಕೂಡ ಸಿಗುತ್ತೆ.
ಬಿಸಿ ಬಿಸಿ ಕಜ್ಜಾಯಕ್ಕಿನ್ನ ಈ ಥರ ಹ್ಞೂ
No friends, that is yesterday's kajaya friends.
ಎಸ್ಟರ್ಡೇದೇನೆ, ಆದರೆ
ಆದ್ರೆ ಇವಾಗ ಬಿಸಿ ಮಾಡಿಲ್ಲ.
ಏಯ್ ಈ ಥರ ಆರಾದ್ಮೇಲೆ ಒಂದಿನ ಬಿಟ್ಟು.
ಆದ್ರೆ ಇವಾಗ ಬಿಸಿ ಮಾಡಿಲ್ಲ, ನೆನ್ನೆ ಬೆಳಗ್ಗೆ ಕೊಟ್ಟಿದ್ದು ಇದು.
ಇಲ್ಲ, ನೆನ್ನೆ ಈವ್ನಿಂಗ್ ಕೊಟ್ಟಿದ್ದು ಸಖತ್ತಾಗಿದೆ ಕಜ್ಜಾಯನ. ಬಿಸಿ ಬಿಸಿ ತಿನ್ಬೇಡಿ, ಆರಾದ್ಮೇಲೆ ತಿನ್ನಿ.
ಬೆಳಗ್ಗೆ ಕೊಟ್ಟಿದ್ದವರು.
ಅವನು ಕಜ್ಜಾಯ ತಿನ್ನಲ್ಲ, ಅದಕ್ಕೆ ಹೊಟ್ಟೆ ಉರಿಗೆ ಹೇಳ್ತಾ ಇದ್ದಾನೆ.
ಆ್ಯಕ್ಚುಲಿ ಈ ಸಲ ಹಬ್ಬಕ್ಕೆ ಯಾರ ಮನೆಗೂ ಹೋಗಲಿಲ್ಲ ಪಾಪ. ನನ್ನ ದೊಡ್ಡಕ್ಕ ಅಂತೂ ತುಂಬ ಇನ್ವೈಟ್ ಮಾಡಿದ್ರು, ಬಟ್ ರಾಜುಗೆ ಸ್ವಲ್ಪ ಕೆಲಸ ಇತ್ತು. ಆ್ಯಂಡ್ ಸಿಕ್ಕಿರೋದೇ ಮೂರು ದಿನ ರಜಾ ಅಲ್ವಾ, ಮತ್ತೆ ಅದನ್ನೇ ಟ್ರಾವೆಲಲ್ಲಿ ಕಳೆದ್ಬಿಟ್ರೆ ಮತ್ತೆ ಲಡ್ಡುಗೆ ಸಮ್ ಪ್ರಾಜೆಕ್ಟ್ಸ್ ಹೋಮ್ವರ್ಕ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಹೋಗಲಿಲ್ಲ. ಈ ವರ್ಷ ದೀಪಾವಳಿ ಹಬ್ಬ ಮಾಡೋಂಗೆ ಇಲ್ಲ ನಾವು, ಬಟ್ ಆದ್ರೂ ಅಂದರೆ ಏನು ಹೇಳ್ತಾರೆ, ಆ್ಯಕ್ಟಿವ್ ಆಗಿದ್ದೀವಿ. ಏನು ನಾವು ಹಬ್ಬ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ಲೈಕ್ ಮುಖನೂ ತೊಳೆದಿರೋ ಎಲ್ಲ ಕುತ್ಕೊಂಡು ಆ ಥರ ಎಲ್ಲ ಏನೂ ಇಲ್ಲ. ಆರಾಮಾಗಿ ಮಾರ್ನಿಂಗಿಂದ ಆ್ಯಕ್ಟಿವ್ ಆಗಿ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ಆ್ಯಕ್ಟಿವ್ ಆಗಿದ್ದೀವಿ. ಇನ್ನೂ ಸಂಜೆ ಆಚೆ ಕೂಡ ಹೋಗಬೇಕು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿದೆ. ಆ್ಯಂಡ್ ಅದ್ರ ಜೊತೆಗೆ ಸೊ ನಾನು ಅಂದ್ಕೊಂಡೆ ಲೈಕ್ ದೀಪಾವಳಿ ಹಬ್ಬ ಅಲ್ವಾ, ಸೊ ದೀಪಾವಳಿ ಹಬ್ಬದ ಹಬ್ಬ ಹೇಗಿರುತ್ತೆ ನಮ್ಗೆ, ಹೇಗಿರ್ತಿತ್ತು ನಮಗೆ ನಮ್ಮ ಚೈಲ್ಡ್ಹುಡ್ ಟೈಮಲ್ಲಿ, ಆ್ಯಂಡ್ ಎಸ್ಪೆಷಲಿ ನಾನು ಹೇಗೆ ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದೆ. ಸೊ ಅವಾಗೆಲ್ಲ ಬಂದು ನಮಗೂ ಸೇಮ್ ಮೂರು ದಿನ ರಜೆ ಕೊಡ್ತಾಯಿದ್ರು. ಅವಾಗೆಲ್ಲ ಮಳೆಗಾಲ ಅಂತ ಇರ್ತಿತ್ತು, ಆದರೆ ತುಂಬ ಈ ಥರ ಜಡಿ ಎಲ್ಲ ಹಿಡಿಯೋ ಥರ ಎಲ್ಲ ಇರ್ತಿರ್ಲಿಲ್ಲ. ಅದಾದಮೇಲೆ ಅಪ್ಪ ಆ ಟೈಮಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಆಮೇಲೆ ಕೆಲಸ ಬಿಟ್ಟಿದ್ರು. ಸೊ ಬಿಟ್ಟಾಗ್ಲೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ್ಲೂ ಸೇಮ್ ವೈಬ್ ಅಪ್ಪದು. ಮಾರ್ಕೆಟ್ಗೆ ಹೋಗಿ ಪಾರ್ಸಲ್ ಬಂದಿತ್ತು, ಅದನ್ನು ರಿಸೀವ್ ಮಾಡೋಕೆ ಹೋಗಿದ್ದೆ. ತುಂಬ ಆಫರ್ಸ್ಗಳು ನಡೀತಾ ಇದೆ ಎಲ್ಲ ಆ್ಯಪ್ಗಳಲ್ಲೂ, ಲೈಕ್ ನೈಕ್ ಆಗಿರ್ಬೋದು, ಪರ್ಪಲ್ ಆಗಿರ್ಬೋದು, ಮೀಶೋದಲ್ಲಾಗಿರ್ಬೋದು. ಮೀಶೋದಲ್ಲಿ ಬಿಡಿ ಪ್ರತಿಯೊಂದು ಹದಿನೈದು ದಿನಕ್ಕೂ ಆಫರ್ ನಡೀತಾನೆ ಇರುತ್ತೆ. ಸೊ ಕೆಲವೊಂದು ಆರ್ಡರ್ ಮಾಡಿದೆ ಆ್ಯಂಡ್ ಎಲ್ಲ ಬರಲಿ, ಬಂದಾದಮೇಲೆ ಅದರದ್ದೇ ಬ್ಲಾಗ್ ಅಂತ ಶೂಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನೆಲ್ಲ ಆರ್ಡರ್ ಮಾಡಿದ್ದೆ ಅಂತ. ಆ್ಯಂಡ್ ಅದ್ರ ಜೊತೆಗೆ ಏನು ಹೇಳ್ತಿದ್ದೆ, ಅಪ್ಪ ಆ್ಯಕ್ಚುಲಿ ಮಾರ್ಕೆಟ್ಗೆ ಹೋಗಿ ಕಡಲೆಕಾಯಿ ಎಣ್ಣೆ, ಆಮೇಲೆ ಕಜ್ಜಾಯ ಅಕ್ಕಿ ಅಂತಲೇ ಸ್ಪೆಷಲಾಗಿ ತೊಗೊಬರ್ತಾಯಿದ್ರು. ಆ್ಯಂಡ್ ನಾವೆಲ್ಲ ಗರ್ಲ್ಸ್ ಅಲ್ವಾ ಇದ್ದಿದ್ದು ಮೂರು ಜನನು, ಪಟಾಕಿ ಎಲ್ಲ ಅಷ್ಟೊಂದು ಕ್ರೇಜ್ ಇರ್ತಾ ಇರಲಿಲ್ಲ. ದೀಪ ಎಲ್ಲ ಹಚ್ತಾ ಇದ್ವಿ. ಪ್ರತಿ ವರ್ಷ ಆ ದೀಪದ್ದು ಇದು ಬಂದು ನಾವು ಹೊಸ ಹೊಸದೇನೆ ಬೈ ಮಾಡ್ತಾ ಇದ್ವಿ. ಆ್ಯಂಡ್ ಅದ್ರ ಜೊತೆಗೆ ಪಟಾಕಿ ಅಂತಂದರೆ ಸುರ್ಸುರು ಬತ್ತಿ ಅಷ್ಟೇ. ಸೊ ಅಷ್ಟೇ. ಅದಾದಮೇಲೆ ಆ್ಯಂಡ್ ಅಕ್ಕಿ ಎಲ್ಲನೂ ಅಷ್ಟೇ ಅಮ್ಮ ನೆನೆ ಹಾಕ್ಬಿಟ್ಟು
ಕುಟ್ಟಿ ಮಾಡ್ತಿದ್ರು. ಆ ಅಕ್ಕಿನ ಕಜ್ಜಾಯಕ್ಕಾಗುವಷ್ಟು ಅದ ಹೇಗೆ ಬೇಕೋ ಆ ರೀತಿ ಕಲ್ಲಲ್ಲಿ ಕುಟ್ಬಿಟ್ಟು ಫುಲ್ಲು ಅಕ್ಕಿನ ಸ್ಮ್ಯಾಶ್ ಮಾಡಿ ಕಜ್ಜಾಯ ಮಾಡ್ತಾ ಇದ್ದಿದ್ದು. ಅದರಲ್ಲೂ ಪಾಕ ತೆಗಿಬೇಕಾದ್ರಂತೂ ಸಿಕ್ಕಾಪಟ್ಟೆ ಅಪ್ಪ ಅಮ್ಮದು ಒಂಥರ ಹೆಂಗೆ ಹೇಳ್ತಾರೆ, ಆ ಕ್ಯೂಟ್ ಜಗಳ ಅಂತಲೇ ಹೇಳ್ಬೋದು. ಏ ಪಾಕ ಚೆನ್ನಾಗಿ ಬರಬೇಕು, ನೀರು ಜಾಸ್ತಿ ಇಡಬೇಡ, ಕಜ್ಜಾಯ ಇದು ಬೆಲ್ಲದಲ್ಲಿ ನೀರಿರುತ್ತೆ ಅಂತ ಎಲ್ಲ. ಅದೆಲ್ಲ ನನಗೆ ಬೆಳಗ್ಗೆಯಿಂದ ರೀಕಾಲ್ ಆಗ್ತಾಯಿತ್ತು. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಪ್ಪ ಅಮ್ಮನ ಈ ವರ್ಷ. ಬಟ್ ಅಕ್ಕನ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾನು ಹೋಗಬೇಕಾಗಿತ್ತು, ನಾನು ಹೇಳೋದ್ನಲ್ವಾ, ಸೊ ಹೋಗಿ ಬರೋದೇ ನಮಗೆ ಆಗ್ಬಿಡುತ್ತೆ ಈ ತ್ರೀ ಡೇನು ಅಂತ ಹೇಳಿಬಿಟ್ಟು ನಾನು ಹೋಗಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಒಂದೊಂದು ದಿನ ಒಬ್ಬೊಬ್ರು ಮನೇಲಿ ಮಾಡ್ತಿದ್ರು. ಅಂದರೆ ಇವಾಗ ಎರಡು ದಿನ ಹಬ್ಬ ಅಂತಂದರೆ ಈಗ ನಾರ್ಮಲ್ ಅಮಾವಾಸ್ಯೆ ಮಾಡೋರು ಮಾಡ್ತಾರೆ, ಅಮಾವಾಸ್ಯೆ ಹಿಂದಿನ ದಿನ ಮಾಡೋರು ಮಾಡ್ತಾರೆ. ಸೊ ಆವಾಗ ಮೊದಲೇ ಮಾಡಿರ್ತಾರಲ್ಲ ಅವ್ರ ಮನೆಗಳಿಂದ ಕಜ್ಜಾಯ ಮತ್ತು ಈ ಕೈಗೆ ಕಟ್ಕೊಳ್ತಾರಲ್ಲ ಇದು ದಾರ, ಆಮೇಲೆ ಏನು ಸ್ವೀಟ್ ಮಾಡಿರ್ತಾರೋ ಅದೆಲ್ಲ ಕೊಟ್ಟು ಕಳಿಸ್ತಾ ಇದ್ರು. ಆದಮೇಲೆ ನಮ್ಮದು ಅಷ್ಟೇ ಹೋಮ್ವರ್ಕ್ ಎಲ್ಲ ಬಂತು ಅಂತಂದರೆ ಸ್ಕೂಲಲ್ಲಿ ಮೂರು ದಿನ ರಜೆ ಕೊಡ್ತಾ ಇದ್ರಲ್ಲ, ಫಸ್ಟ್ ಡೇನೇ ಎಲ್ಲ ಕುತ್ಕೊಂಡು ಹೋಮ್ವರ್ಕ್ ಮುಗಿಸ್ಬಿಡೋದು, ಎಲ್ಲ ಸಬ್ಜೆಕ್ಟು ಒಂದೇ ದಿನನೇ. ಅದರಲ್ಲೂ ನಮಗೆಲ್ಲ ಆ ಟೈಮಲ್ಲಿ ಅನ್ ಇದು ದೀಪಾವಳಿ ಹಬ್ಬದ ಹೋಮ್ವರ್ಕ್ ಹೆಂಗಿತ್ತು ಅಂತ ಹೇಳಿದ್ರೆ ಒಂದು ಕ್ವಶನ್ ಒಂದು ಕ್ವಶನ್ನು ಆನ್ಸರ್ನ ಎರಡೆರಡು ಸಲ ಮೂರು ಮೂರು ಸಲ ಬರೆಯೋದು. If I am not wrong, ನಿಮಗೂ ಕೂಡ ಅದೇ ಥರ ಇರ್ತಿತ್ತು ಹೋಮ್ವರ್ಕ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ದೀಪಾವಳಿ ಹಬ್ಬ ಬಂತು ಅಂತ ಅಂದ್ರೇ ಹೋಮ್ವರ್ಕ್ ಇರ್ತಿತ್ತು, ಬಟ್ ನಾವು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಆಮೇಲೆ ಕಜ್ಜಾಯ ಎಲ್ಲ ಗೊತ್ತಿಲ್ಲದೆ ಸ್ಕೂಲ್ಗಳಿಗೆಲ್ಲ ತೊಗೊಂಡು ಹೋಗ್ಬಿಡ್ತಾ ಇದ್ವಿ. ಅವಾಗೆಲ್ಲ ಕಜ್ಜಾಯ ತಿನ್ನೋದಂದ್ರೆ ಅಷ್ಟೊಂದು ಕ್ರೇಜ್ ಇರ್ತಿರ್ಲಿಲ್ಲ, ಒಂದು ಅರ್ಧ ಅಂದರೆ ಫೈನ್. ಆದರೆ ಈ ನೀರೋಟ್ಲು ವಡೆ ಅಂತೆಲ್ಲ ಮಾಡ್ತಿದ್ರಲ್ಲ, ಸೊ ಅದನ್ನೆಲ್ಲ ತುಂಬ ತಿಂತಾಯಿದ್ವಿ. ಹಬ್ಬಕ್ಕೆ ಸ್ಪೆಷಲಾಗಂತ ಏನು ಅಡುಗೆ ಮಾಡ್ತಿರ್ಲಿಲ್ಲ ಅಮ್ಮ, ಏನು ಮಾಡಿದ್ರು ಅದನ್ನು ತಿಂತಾಯಿದ್ವಿ. ಅದಾದಮೇಲೆ ಸಂಜೆ ದೀಪ ಎಲ್ಲ ಹಚ್ಚಿ ಪಟಾಕಿ ಎಲ್ಲ ಹೊಡೆದು ಮತ್ತೆ ಬೆಳಗ್ಗೆ ಪುನಃ ಆ ಪಟಾಕಿ ಎಲ್ಲ ಹೊಡೆದಿರೋದೆಲ್ಲ ಅಮ್ಮ ಗುಡಿಸಿ ಒಂದು ಕಡೆ ಹಾಕೋದು. ಆಮೇಲೆ ಅದಕ್ಕೆ ಬೆಂಕಿ ಇಟ್ಬಿಡೋದು. ಇನ್ನು ಯಾವುದಾದ್ರೂ ರಿಮೈನಿಂಗ್ ಪಟಾಕಿ ಹೊಡೆದಿಲ್ಲ ಅಂತಂದರೆ ಅದು ಕೂಡ ಬ್ಲಾಸ್ಟ್ ಆಗ್ತಿತ್ತು. ಅದಾದಮೇಲೆ ಅವಾಗೆಲ್ಲ ಸುರ್ಸುರು ಬತ್ತಿದ್ದು ಶೂಟ್ ಇಲ್ಲ, ನಾವು ಹೆಂಗೆ ರೆಡಿ ಆಗ್ತೀವಿ ಅನ್ನೋದು ಶೂಟ್ ಮಾಡ್ತಿರ್ಲಿಲ್ಲ. ಅದಾದಮೇಲೆ ಅದೇ ಮೇಲೆ ಹೋಗಿ ಆ ಶಾರ್ಟ್ಸ್ ಎಲ್ಲನೂ ಏನೂ ಶೂಟ್ ಮಾಡ್ಕೊಳ್ತಾ ಇರಲಿಲ್ಲ. ಬರೀ ಭಯ, ಪಟಾಕಿ ಯಾರಾದರೂ ಎದುರುಗಡೆ ಮನೆಯವ್ರು ಹೊಡಿತಾ ಇದ್ದಾರೆ ಅಂದರೆ ಬಾಗ್ಲು ಹಾಕೊಂಡು ಕೂತ್ಕೊಳ್ಳೋದು ಒಳಗಡೆ, ಪಟಾಸು ಅಯ್ಯೋ ಸರ ಪಟಾಕಿ ಹೊಡಿತವ್ರೆ ಅಂತ ಹಚ್ಚೋ ತನಕ ನೋಡೋದು. ಇನ್ನೇನು ಹಚ್ಚಿ ಫುಲ್ಲು ಪಟಪಟ ಅನ್ನತ್ತೆ ಅನ್ಬೇಕಾದ್ರೆ ಮನೆ ಒಳಗಡೆ ಓಡಿ ಬಂದ್ಬಿಡೋದು. ಸೊ ಈ ಥರ ಎಲ್ಲ ನೆನಪುಗಳು. ದೇವಸ್ಥಾನಕ್ಕೆಲ್ಲ ಹೋಗ್ತಿರ್ಲಿಲ್ಲ, ಅದು ನೋಮೋದು ಎಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮನೆ ಮರದಲ್ಲೇ ಎಲ್ಲ ಇಟ್ಬಿಟ್ಟು ಮನೇಲೇ ಅಮ್ಮ ಮನೆ ದೇವ್ರ ಫೋಟೋಕ್ಕೆ ನೋಮ್ತಾ ಇದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೈಗಳಿಗೆ ದಾರ ಎಲ್ಲ ಕಟ್ಕೊಂಡು, ಅದು ಆ ದಾರ ಕಟ್ಕೋಬೇಕಾದ್ರು ನನಗೆ ಇದೇ ಬೇಕು ಇದೇ ಬೇಕು ಅಂತ ಕಲರ್ ಕಲರ್ ಚೂಸ್ ಮಾಡಿ ಕಟ್ಕೊಳ್ತಾ ಇದ್ವಿ. ಅದು ಅದು ಒಂದೇ ದಿನಕ್ಕಷ್ಟೇ, ನೆಕ್ಸ್ಟ್ ಡೇ ಕೂಡ ಇರ್ತಾ ಇರಲಿಲ್ಲ, ಕಲರ್ ಆಗಿಬಿಡ್ತಿತ್ತು ಅಂತ ಹೇಳ್ಬಿಟ್ಟು ಬಿಚ್ಚಿಟ್ಬಿಡ್ತಾ ಇದ್ವಿ. ಸೊ ಆ ಥರ ಎಲ್ಲ ನೆನಪು ಬರುತ್ತೆ ದೀಪಾವಳಿ ಹಬ್ಬ ಅಂತ ಅಂದ್ರೇ ತುಂಬ ಖುಷಿ ಆಗುತ್ತೆ. ಇವಾಗ ಏನಂತಂದರೆ ಸ್ಪ್ಲಿಟ್ ಮಾಡ್ಕೊಂಡ್ಬಿಡ್ತಾರೆ ರಿಲೇಟಿವ್ಸು, ನೋಡಿ ಕರೆಂಟ್ ಬಂತು, ನಮ್ಮ ಮನೆಗೆ ಒಂದಿನ ಮಾಡೋಣ ನಿಮ್ಮ ಮನೆಗೆ ಒಂದಿನ ಮಾಡೋಣ ಅಂತ. ಬಟ್ ಏನೇ ಆದ್ರೂ ನಮ್ಮ ಮನೆಗಳಲ್ಲಿ ನಾವಿದ್ದು ಹಬ್ಬ ಮಾಡ್ತೀವೋ ಬಿಡ್ತೀವೋ, ದೇವ್ರ ಹತ್ರ ದೀಪ ಹಚ್ಚಿ ಇರೋದು ಇಲ್ದಿರೋದು ಮನೇಲಿ ನಾವು ಮಾಡ್ಕೊಂಡು ತಿಂದು ನೆಮ್ಮದಿಯಾಗಿ ನಮ್ಮ ಮನೆಗಳಲ್ಲಿ ನಾವಿರೋದೇ ತುಂಬ ಬೆಸ್ಟು ಅಂತ ಅನ್ಸುತ್ತೆ. ತುಂಬ ಬ್ರೇಕ್ ಸಿಕ್ತು, ಕರೆಂಟ್ ಹೋಗಿತ್ತು, ಕುಕ್ ಮಾಡಬೇಕು ಇವಾಗ. ತುಂಬ ಸ್ಪೆಷಲ್ ಎಲ್ಲ ಏನಿಲ್ಲ, ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಸಾರು ಮಾಡಿ ರೈಸ್ ಇದೆ, ಸೊ ಸಾಂಬಾರು ಅಷ್ಟೇ ಮಾಡೋದು. ತಿಂದ್ಬಿಟ್ಟು ಮಧ್ಯಾಹ್ನ ಒಂದು ಸ್ಟ್ರಾಂಗ್ ನ್ಯಾಪ್, ತುಂಬ ನಿದ್ದೆ ಮಾಡೋದು, ತುಂಬ ತುಂಬ ನಿದ್ದೆ ಮಾಡೋದು. ನಾನಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಿದ್ದೆ. ಸಂಜೆ ಆದರೆ ರೆಡಿ ಆಗೋದು, ಪಟಾಕಿ ಹೊಡೆಯೋದಕ್ಕೆ ರೆಡಿ ಆಗೋದು, ಇದು ಕೂಡ ಒಂದು ನೆನಪು. ಬಟ್ ಇವಾಗೆಲ್ಲ ಬಿಡಿ, ಬೆಳಗ್ಗೆನೇ ರೆಡಿಯಾಗಿ ರೀಲ್ಸು, ಶಾರ್ಟ್ಸು, ಸ್ಟೋರಿ, ಸ್ಟೇಟಸ್ ಅಂದ್ಕೊಂಡು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ಈಗ ಅಡುಗೆ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಸಂಜೆ ಆಚೆ ಹೋಗೋದಿದೆ, ಸಲೂನ್ಗೆಲ್ಲ ಹೋಗಬೇಕು ಸ್ವಲ್ಪ. ಸೊ ರೆಡಿ ಆಗಿಬಿಟ್ಟು ಆಮೇಲೆ ಹೊರಗಡೆ ಹೋಗಿ ಏನೇನೆಲ್ಲ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ದೀಪಾವಳಿ ಹಬ್ಬನೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ನನಗೆ ಕಮೆಂಟ್.
ಈ ಥರ ಎಲ್ಲ ಆಸೆ ಬೀಳ್ತಾರಲ್ಲ. ಇದನ್ನೆಲ್ಲ ಚಿನ್ ಇದು ಡೇಟ್ ಐತೆ, ಸಿಕ್ಸ್ ಸಿಕ್ಸ್ ಮಂತ್ ಇರ್ತೈತೆ.
ಚೆನ್ನಾಗಿ ಎಷ್ಟೊತ್ತು ನೆನ್ಸಿಟ್ಟಿರೋದು ಇದು?
ಅವು ಪ್ಯಾಕ್ ಮಾಡಿರೋ ಡೇಟ್ ಕೂಡ ಐತೆ ನೋಡಿ.
ನನ್ನ ಕಿಚನ್
ಹ್ಞೂ.
ಎಲ್ಲ ಹುಳ ನೆಂದು ನೆಂದು ಹುಳ ಎಲ್ಲ ಬಿಟ್ಕೊಳ್ಳಲ್ಲ.
ಆ ಥರ ಎಲ್ಲ ಏನು.
ಅಂಗಡಿಗೆ ಹೋಗಿ ಬರೋಷ್ಟೊತ್ತಲ್ಲಿ ನೆಂದೇ ಬಿಟ್ವಿ. ಎಷ್ಟು ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾನೆ ಇದ್ವಿ, ಒಂದೇ ಸಲ ಜೋರಾಗಿ ಬಂದ್ಬಿಡ್ತು. ಸರಿ ಮತ್ತೆ ಸ್ಟಾಪ್ ಆಯಿತು, ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಮತ್ತೆ ಜೋರಾಯಿತು. ಅಬ್ಬಾ, ಪಟಾಕಿಗಳು ಹೊಡೆದು ಒಂಥರ ಕೆಮಿಕಲ್ ಪೊಲ್ಯೂಷನ್ ಆಗೋದಕ್ಕೂ ಈ ಥರ ಮಳೆ ಬರೋದಕ್ಕೂ ಸರಿ ಹೋಗಿದೆ ಕಾಂಬಿನೇಷನ್ ಈ ಹಬ್ಬಕ್ಕೆ seriously. So some of things ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲನೂ ತಂದೆ. Why are you angry? ನಾನು ಬೆಂಡೆಕಾಯಿ ಸಾರನ್ನ ಯಾವಾಗಲೂ ಮಸಾಲೆ ಇಟ್ಟೇ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಅಷ್ಟೇ, ದೋಸೆಗೆ, ಬಿಸಿ ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಆ್ಯಂಡ್ ಸೇಮ್ ಮಟನ್ ಸಾರು ಹೇಗೆ ಮಾಡೋದು ಹಾಗೆ ಮಾಡ್ತೀನಿ, ಅದೇ ಮಸಾಲೆನೇ. ಬಟ್ ಯಾವುದು ಮನೆ ಮಸಾಲ ಅಲ್ಲ, ಎಲ್ಲ ಅಂಗಡಿ ಮಸಾಲೆಗಳನ್ನೇ, ಆಚಿ ಬ್ರ್ಯಾಂಡು. ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಫ್ರೈ ಮಾಡಿಬಿಟ್ಟೆ ಆಮೇಲೆ ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋದು, ಯಾವುದು ಹಸಿದಾಗಿ ಹಾಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಒನ್ ಮೋರ್ ಏನಂತಂದರೆ, ಕೋಕೋನಟ್ ಯೂಸೇ ಮಾಡಲ್ಲ, ತೆಂಗಿನಕಾಯಿ ಯೂಸೇ ಮಾಡಲ್ಲ ನಾನು ಯಾವುದೇ ಒಂದು ಮಸಾಲೆ ಸಾಂಬಾರುಗಳಿಗಾಗಲಿ ಬಸ್ಸಾರಿಗಾಗಲಿ ಏನಕ್ಕೂ ಅಷ್ಟೇ. ಈವನ್ ಇವಾಗ ಪಲ್ಯಗಳಿಗೂ ಕೂಡ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಕಮ್ಮಿ ಎಲ್ಲ ಬಿಟ್ಟೇ ಬಿಟ್ಟಿದ್ದೀನಿ ಬಿಡಿ, ನಮ್ಮ ಮನೇಲಿ ತೆಂಗಿನಕಾಯಿ ತರೋದೇ ಇಲ್ಲ. ಸೊ ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೆಂಡೆಕಾಯಿ ಸೂಪರಾಗಿದೆ. ಮೊದಲೆಲ್ಲ ಅಂತಂದರೆ ಈ ಥರ ಈ ಥರ ಪಟ್ ಪಟ್ ಅಂತ ನೋಡಿ ಇವಾಗಲೂ ಅದೇ ಥರ ತೊಗೊಳ್ತಾರೆ. ಆದರೆ ಸಂತೆಲೆಲ್ಲ ನಾವು ಹೋಗ್ಬಿಟ್ಟು ಆ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರೂ ಅಲೋ ಮಾಡಲ್ಲ ಇವಾಗ. ಏ ಎಲ್ಲ ಚೆನ್ನಾಗಿದೆ ತಗೊಳ್ಳಿ ಅಂತಾರೆ. ಅದೇ ಥರ ಎಲ್ಲ ಬೆಂಡೆಕಾಯಿ ಚೆನ್ನಾಗಿದೆ. ಇನ್ನು ಹನ್ನೊಂದು ಕಾಲು ಟೈಮು, ಬಟ್ ಮಾಡಿಟ್ಬಿಟ್ರೆ ನಂದು ಬೇರೆ ಏನಾದರೂ ವರ್ಕ್ಸ್ ಇದ್ದರೆ ಮಾಡ್ಕೋಬೋದು, ಅಥವಾ ರಾಜು ಬರೋಷ್ಟೊತ್ತಿಗೆ ರೆಡಿಯಾಗಿ ಅಂತ ಹೇಳಿದ್ರೆ ರೆಡಿ ಆಗ್ಬೋದು. ಮಳೆ ಬೇರೆ ಇದೆ, ಬೇಗ ಹೋಗಿ ಬೇಗ ಬರೋಣ ಅಂತ ಸಡನ್ ಪ್ಲ್ಯಾನ್ ಮಾಡಿಬಿಟ್ರೆ ಅದಕ್ಕೆ ಆ್ಯಂಡ್ ಜಾಸ್ತಿ ದೀಪಾವಳಿ ಹಬ್ಬಗಳಲ್ಲಿ ಟ್ರಾವೆಲ್ನ ಕಮ್ಮಿ ಮಾಡಿ, ಯಾಕಂದರೆ ಯಾವ ಕಡೆಯಿಂದ ಯಾವ ರಾಕೆಟ್ ಬರುತ್ತೋ, ಯಾವ ಕಡೆಯಿಂದ ಯಾವ ಶಾರ್ಟ್ಸ್ ಹೊಡಿತಾ ಇರ್ತಾರೋ, ಯಾವ ಕಡೆಯಿಂದ ರೋಡಲ್ಲಿ ಸಡನ್ನಾಗಿ ನಾವು ಹೋಗಿದ ತಕ್ಷಣ ಸರಪಟಾಕಿ ಹೊಡಿತಿರ್ತಾರೋ ಯಾರಿಗೆ ಗೊತ್ತು ಅಲ್ವಾ? ಸೊ ಸೇಫ್ ಟ್ರಾವೆಲ್ ಮಾಡದೇ ಇರೋದೇ ತುಂಬ ಬೆಸ್ಟು. ನೈಸ್.
ಸೂಪರ್.
ಹಾಂ,
ಬೋಟೋ.
ಬೋಜು ರವೆ ರೊಟ್ಟಿ ಮಾಡಿಕೊಂಡೆ, ಯಾಕಂದರೆ ಬೆಳಗ್ಗೇನು ರೈಸ್, ಕಜ್ಜಾಯ, ಗುಲಾಬ್ ಜಾಮ್ ಎಲ್ಲ ಹೆವಿ ಆಗಿದೆ ಅಂತ.
ಸೊ ಈ ಒಂದು ಔಟ್ಫಿಟ್ ನಾನು ಸೆಕೆಂಡ್ ಟೈಮ್ ಬೈ ಮಾಡ್ತಾ ಇದ್ದೀನಿ. ತುಂಬ ಕಂಫರ್ಟಬಲ್ ಆಗಿದೆ ಆ್ಯಂಡ್ ಕಾಟನ್ ಮೆಟೀರಿಯಲ್ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಬೈ ಮಾಡಿದ್ದು ಮೀಶೋಯಿಂದ, ವೆರಿ ಅಫೋರ್ಡಬಲ್ ಪ್ರೈಸ್. ಆ್ಯಂಡ್ ಮೀಶೋದಲ್ಲಂತೂ ಫಿಫ್ಟೀನ್ ಡೇಸ್ ಒನ್ಸ್ ನಾನು ಮೊದಲೇ ಹೇಳ್ದಂಗೆ ಆಫರ್ಸ್ ನಡೀತಾನೆ ಇರುತ್ತೆ. ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗುತ್ತೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡ್ಬೋದು. ಆ್ಯಂಡ್ ಹಾಗೆ ರಾಜು ಬಂದಿದ ತಕ್ಷಣ ರೆಡಿ ಆಗಿ ಬೈ ಫೋರ್ ಫೋರ್ ತರ್ಟಿಗೆಲ್ಲ ನಾವು ಆಚೆ ಹೊರಟ್ವಿ. ತುಂಬ ಕ್ಲೈಮೇಟ್ ಹೇಗಿತ್ತು ಅಂತ ಹೇಳಿದ್ರೆ ಇನ್ನೇನು ಮಳೆ ಬಂದ್ಬಿಡುತ್ತೆ, ಇನ್ನೇನು ಮಳೆ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡೇ ನಮ್ಮ ಟ್ರಾವೆಲನ್ನು ನಾವು ಸ್ಟಾರ್ಟ್ ಮಾಡಿದ್ವಿ ಆ್ಯಂಡ್ ವೈಂಡ್ ಅಪ್ ಮಾಡಿದ್ವಿ ಅಂತ ಕೂಡ ಹೇಳ್ಬೋದು. ಸೊ ಬೇಗ ಬೇಗ ಸಲೂನ್ ರೀಚ್ ಆದ್ವಿ. ಸೊ ಕಮ್ ಸಮ್ ಸರ್ವಿಸಸ್ ಎಲ್ಲ ಇತ್ತು ಆ್ಯಂಡ್ ಆಫರ್ ಕೂಡ ಇತ್ತು ದಿವಾಲಿ ಸ್ಪೆಷಲ್. ಸೊ ನಾನೇನು ತುಂಬ ಎಲ್ಲ ಡೀಪ್ ಸರ್ವಿಸ್ ಮಾಡಿಸ್ಕೊಂಡಿಲ್ಲ, ನಾರ್ಮಲ್ ಏನು ಬೇಕೋ ಅದನ್ನೆಲ್ಲ ಮಾಡಿಸ್ಕೊಂಡು ಸೊ ಅಲ್ಲಿಂದ ಡ್ರೈ ಫ್ರೂಟ್ ಶಾಪ್ಗೆ ಹೋದ್ವಿ. ಸೊ ಅಲ್ಲಿ ಯಾವುದೇ ಏನಿದ್ರು ಕೂಡ ಆಫರ್ ಅಂತಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಡ್ರೈ ಫ್ರೂಟ್ಸ್ ಅಂತ ನಿಮಗೆ ಗೊತ್ತಿರೋ ಹಾಗೆ. ಸೊ ಕೆಲವೊಂದೆಲ್ಲ ಬೇಕಾಗಿತ್ತು, ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಆ್ಯಂಡ್ ಮನೇಲೂ ಕೂಡ ತುಂಬ ವೆಸಲ್ಸ್ ಅದಕ್ಕಂತಲೇ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು, ತುಂಬ ಎಂಟಿ ಇರ್ತಿತ್ತು. ಸರಿ ಓಕೆ ಆನ್ the ವೇನೇ ಇತ್ತು ಅಂತ ಹೇಳಿ ಅಲ್ಲಿ ಕೂಡ ಹೋಗಿ ಕೆಲವೊಂದಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಶಾಪ್ ಮಾಡಿಕೊಂಡು ಹಾಗೆ ಒಂದು ಗ್ಲಿಮ್ಸ್ ಥರ ಇರಲಿ ಅಂತ ಹೇಳಿ ಆ ಶಾಪಲ್ಲಿ ಏನೇನಿತ್ತು ಅದನ್ನೆಲ್ಲಾನು ಶೂಟ್ ಮಾಡ್ಕೊಂಡು. ಆ್ಯಂಡ್ ಈ ಒಂದು ಶಾಪ್ ಬಂದು ಸರ್ಜಾಪುರದಲ್ಲಿರುವಂಥದ್ದು. ಆಲ್ರೆಡಿ ಯಾರೆಲ್ಲ ವಿಸಿಟ್ ಮಾಡಿದ್ರೆ ಆ್ಯಂಡ್ ಗೊತ್ತಾ ಈ ಶಾಪ್ ಅನ್ನೋದಿದ್ರೆ ಕೂಡ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಇನ್ನು ಯಾರಿಗಾದ್ರೂ ಗೊತ್ತಿಲ್ಲ ಅಥವಾ ಎಲ್ಲಿದೆ ಡ್ರೈ ಫ್ರೂಟ್ ಶಾಪ್ ಅಂತ ಒಂದಲ್ಲಿ ಸರ್ಜಾಪುರ ಹತ್ರ ಇದೆ. ಯಾರೆಲ್ಲ ನಿಯರ್ ಬೈ ನನ್ನ ವೀಡಿಯೋ ನೋಡ್ತಾ ಇದ್ರೆ ಸೊ ನೀವು ಕೂಡ ವಿಸಿಟ್ ಮಾಡಿ. ಆ್ಯಂಡ್ ಡಯಟ್ ಮಾಡ್ತಿರುವಾಗಂತೂ ಈ ರೀತಿ ಡ್ರೈ ಫ್ರೂಟ್ಸ್ ಇದ್ದರೆ ಮನೇಲಿ ತುಂಬಾ ಉತ್ತಮ. ಜೊತೆಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕಂದ್ರೂ ಕೂಡ ಡ್ರೈ ಡ್ರೈ ಫ್ರೂಟ್ಸನ್ನು ನಾವು ಎವ್ರಿ ಡೇ ಕನ್ಸ್ಯೂಮ್ ಮಾಡೋದ್ರಿಂದ ಕೂಡ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. Because ಎಲ್ಲ ಥರ ಒಂದು ಡಿಸೀಸ್ಗೂ ಕೂಡ ಡ್ರೈ ಫ್ರೂಟ್ಸ್ ತುಂಬ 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 ಬೆಸ್ಟ್ ಆಗುತ್ತೆ. ವೆಯ್ಟ್ ಗೇನ್ಗೂ ಅಷ್ಟೇ, ವೆಯ್ಟ್ ಲಾಸ್ಗೂ ಅಷ್ಟೇ. ಏನು ಹೇಳ್ತೀರಾ? ಸೊ ಇನ್ನೇನು ಮಳೆ ಬರ್ತಾನೆ ಇತ್ತು, ಬಟ್ ಎನಿವೇಸ್ ಹೆಲ್ಮೆಟ್ ಎಲ್ಲ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಹಾಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೂವ್ ಆದ್ವಿ. ಆ್ಯಂಡ್ ಕೆಲವೊಂದು ಮಿರರ್ಸ್ ಕೂಡ ಮನೆಗೆ ಆರ್ಡರ್ ಮಾಡಬೇಕಾಗಿತ್ತು, ಆನ್ the ವೇನೇ ಹೋಗ್ತಾ. ಈ ಒಂದು ಶಾಪ್ ಬಂದು ನನ್ನ ಫ್ರೆಂಡ್ ಅವ್ರದ್ದೇನೆ. ಸೊ ಹೋಗಿ ಅಲ್ಲಿ ಕೆಲವೊಂದು ಮಿರರ್ಸ್ ಎಲ್ಲ ನಾನೇ ಚೂಸ್ ಮಾಡಿ ಸೆಲೆಕ್ಟ್ ಮಾಡಿದ್ದೀನಿ. ಆ್ಯಂಡ್ ಬಂದಮೇಲೆ ಯಾವ್ದು ಚೂಸ್ ಮಾಡಿದೆ, ಹೇಗಿತ್ತು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಆ್ಯಂಡ್ ಹಾಗೆ ಆನ್ the way ಬರ್ತಾ ಪಟಾಕಿ ಕೂಡ ಬೈ ಮಾಡಿದ್ವಿ. ಎಲ್ಲ ಕಡೆ ನಮ್ಮ ಏರಿಯಾಗಳಲ್ಲಿ ಈ ರೀತಿ ಪುಟ್ ಪುಟ್ ಸ್ಟಾಲನ್ನು ಹಾಕೊಂಡಿದ್ರೆ, but best and standard quality ಪಟಾಕಿಗಳಂತಲೇ ಹೇಳ್ಬೋದು. ಸೊ ನಾವು ಕೂಡ ಫ್ಲವರ್ ಪಾಟ್ಸ್, ಹಾಗೆ ಸುರ್ಸುರು ಬತ್ತಿ, ಕೆಲವೊಂದು ಸರ ಪಟಾಕಿ ಎಲ್ಲನೂ ಒಂದು ಟೂ ತೌಸಂಡ್ ರುಪೀಸ್ಗೆ ಶಾಪ್ ಮಾಡಿದ್ವಿ. ಆ್ಯಂಡ್
ಸಮ್ ವೆಸಲ್ಸ್ ಎಲ್ಲ ಕೂಡ ಬೇಕಾಗಿತ್ತು. ಸೊ ಅದೆಲ್ಲ ಸಮ್ ಕ್ಲಿಪ್ಪಿಂಗ್ಸ್ ಎಲ್ಲ ನಂಗೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿ ಕಟ್ ಮಾಡಿಬಿಟ್ಟಿದ್ದೀನಿ. ಸಮ್ ನ್ಯೂ ಕುಕ್ಕರ್ಸ್ ಎಲ್ಲ ತೊಗೊಂಡೆ, ಹಾಗೆ ಒಂದು ತವಾ, ಹಾಗೆ ಡಿನ್ನರ್ ಸೆಟ್ ಪ್ಲೇಟ್ಸ್ ಎಲ್ಲನೂ ತೊಗೊಂಡೆ. It is very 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 quality ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ ಅಲ್ಲಿಂದ ಮನೆಗೆ ಬಂದು ಕ್ವಿಕ್ಕಾಗಿ ಈ ರೀತಿ ಫೆಸ್ಟಿವಲ್ ಲುಕ್ಕನ್ನು ಕ್ರಿಯೇಟ್ ಮಾಡಿದೆ.
ಅಂತ ಕೂತವ್ರೆ. ಬೇರೆ ದಾರಿ ಇದ್ರೆ ಇದ್ರೊಳಗಡೆ ಅಂತೂ ಮೆಟ್ಲಂದ್ರೆ ಮೆಟ್ಲು, ಸಿಕ್ಕಾಪಟ್ಟೆ ಮೆಟ್ಲು. ಮೆಟ್ಲು ಹತ್ತಿ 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 ಕೊನೆ ಘಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಏನೋ ಇದೆ, ಏನಿದೆ?
ಸೊ ನಾನು ಮಕ್ಕಳು ಎಲ್ಲ ಊಟ ಮಾಡೋದಕ್ಕಿಂತ ಮುಂಚೆನೇ ರೆಡಿ ಆದ್ವಿ. ಸೊ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಬಟ್ ಬ್ಯಾಕ್ಗ್ರೌಂಡ್ ಬಂದು ಸಾಂಗ್ ತುಂಬ ಲೌಡಾಗಿತ್ತು. ಹಾಗಾಗಿ ನಾನು ಮತ್ತೆ ಅದು ಏನು ಲೈಕ್ ಡಬ್ಬಿಂಗ್ ಥರ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಬುಡ್ಡು ಅಂತೂ ತುಂಬ ರೆಡಿ ಆಗಿಬಿಟ್ಟಿದ್ದ ಪಟಾಕಿ ಹೊಡಿಯೋದಕ್ಕೆ. So let's go.
ಇವಾಗ ಬರ್ರಿ.
ಹೋಪ್ ಈ ವರ್ಷ ನಿಮ್ದು ಎಲ್ರದ್ದು ಕೂಡ ಸೇಫ್ ಆ್ಯಂಡ್ ಬ್ಯೂಟಿಫುಲ್ ಆಗಿತ್ತು ದೀಪಾವಳಿ ಹಬ್ಬ ಅಂತ ನಾನು ಕೂಡ ಭಾವಿಸ್ತೀನಿ. ಆ್ಯಂಡ್ ನಮ್ಮ ಎಂಟೈರ್ ಡೇ ದೀಪಾವಳಿ ಹಬ್ಬದ ದಿನ ಈ ರೀತಿ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿರೋದಕ್ಕೂ ನನಗೂ ಕೂಡ ಖುಷಿ ಇದೆ ಅಂತ ಹೇಳ್ತಾ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಯೂಟಿಫುಲ್ ಬ್ಲಾಗಲ್ಲಿ. And then take care, miss me and bless me, lots of love you all. Tata, take care. And it's my festival dinner food ಅಂತ ಹೇಳ್ಬೋದು. ನಾಟಿ ಕೋಳಿ ಚಿಕನ್ ಸಾಂಬಾರ್ ಟೇಸ್ಟಿಯಾಗಿ ಮಾಡಿದ್ರು ರಾಜು. ಅದಕ್ಕೆ ದೋಸೆ ಹಾಗೆ ರೈಸನ್ನು ಮಾಡ್ಕೊಂಡಿದ್ವಿ. ಆ್ಯಂಡ್ ಹಬ್ಬದ ದಿನನೇ ನಾನ್ ವೆಜ್ ತಿಂತಾ ಇದ್ದೀರಾ ಅಂತ ಕೇಳಬೇಡಿ, because ನಾವು ಹಬ್ಬ ಮಾಡಿಲ್ವಲ್ಲ, ಆ ಒಂದು ಧೈರ್ಯಕ್ಕೇ ತಿಂದಿದ್ದು. ಹೋಪ್ ಇದನ್ನೆಲ್ಲ ಶೇರ್ ಮಾಡ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಯೂಟಿಫುಲ್ ಕಲರ್ಫುಲ್ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಸೇಫ್ ಆಗಿರಿ, ಹ್ಯಾಪಿ ಆಗಿರಿ and miss me and bless me, lots of love you all. Tata, take care, bye.